ವಾಗಿ ಹಾಗೂ ನೈಜ ಸುದ್ದಿಗಳಿಗಾಗಿ ವೀಕ್ಷಿಸಿ Satya Suddi News Kannada.
ವೀಕ್ಷಕರೇ, ಸತ್ಯ ಸುದ್ದಿ ನಿಮಗೆ ಸ್ವಾಗತ. ಹರಪನಹಳ್ಳಿ ನಗರದಲ್ಲಿ ಪರಿಶಿಷ್ಟ ಪಂಗಡ
ಎಸ್ ಟಿ.
ಇವರ ಮೀಸಲಾತಿಯನ್ನು ಬೇರೆ ಸಮುದಾಯಕ್ಕೆ ಹಂಚಲು ಮುಂದಾಗಿರುವ ರಾಜ್ಯ ಸರ್ಕಾರ ವಿರುದ್ಧ ದಿನಾಂಕ ಇಪ್ಪತ್ನಾಲ್ಕು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು ಬುಧವಾರ ಬೆಳಗ್ಗೆ ಹತ್ತು ಗಂಟೆಗೆ ಹರಪನಹಳ್ಳಿಯ ಹಿರೇಕೆರೆಯ ಹರಿಹರ ಸರ್ಕಲ್ನಿಂದ ತಾಲೂಕು ಕಚೇರಿ ಮಿನಿ ವಿಧಾನಸೌಧದವರೆಗೂ ಪ್ರತಿ- ಬೃ- ಬೃಹತ್ ಪ್ರತಿಭಟನೆ ಮೆರವಣಿಗೆ ನಡೆಸಿ ತಹಸೀಲ್ದಾರ್ ಗಿರೀಶ್ ಅವರಿಗೆ ಮನವಿ ಸಲ್ಲಿಸಿದ್ದರು. ಈ ಸಂದರ್ಭದಲ್ಲಿ ನಮ್ಮ ವಾಹಿನಿಗೆ ಹರಪನಹಳ್ಳಿ ತಾಲೂಕು ವಾಲ್ಮೀಕಿ ಸಮುದಾಯದ ಅಧ್ಯಕ್ಷರಾದ ವೈ ಅಣ್ಣಪ್ಪರವರು ಹಾಗೂ ಗೌರವ ಅಧ್ಯಕ್ಷರಾದ ಎಚ್ ಹಾಲಪ್ಪ ವಕೀಲರವರು ಹಾಗೂ ವಂಜಾಕ್ಷಮ ಹಾಗೂ ರತ್ನಮ್ಮ ಮಾತನಾಡಿ ಹೆಚ್ಚಿನ ಮಾಹಿತಿ ಹಂಚಿಕೊಂಡರು. ವರದಿ ಬಿ ಸಲೀಂ ಸಾಬ್ ಬೊಮ್ಮಗಟ್ಟಿ, ಸತ್ಯ ಸುದ್ದಿ ನ್ಯೂಸ್ ಕನ್ನಡ, ಹರಪನಹಳ್ಳಿ.
ಜೈ ವಾಲ್ಮೀಕಿ, ಜೈ ವಾಲ್ಮೀಕಿ. ಹರಪನಹಳ್ಳಿ ತಾಲೂಕು ವಾಲ್ಮೀಕಿ ನಾಯಕ ಸಮಾಜಕ್ಕೆ, ಹರಪನಹಳ್ಳಿ ತಾಲೂಕು ವಾಲ್ಮೀಕಿ ನಾಯಕ ಸಮಾಜಕ್ಕೆ, ಹರಪನಹಳ್ಳಿ ವಾಲ್ಮೀಕಿ ನಾಯಕ ಸಮಾಜಕ್ಕೆ ಏನೇ ಬರಲಿ, ಏನೇ ಬರಲಿ. ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದೆ ಬಂಧುಗಳೇ. ಆ ನಿಟ್ಟಿನಲ್ಲಿ ಇವತ್ತು ಇವತ್ತೇನು ಹರಪನಹಳ್ಳಿ ತಾಲೂಕಿನ ನಾಯಕ ಸಮಾಜ ಮೂವತ್ತೈದರಿಂದ ನಲವತ್ತು ಸಾವಿರದಷ್ಟು ಜನಸಂಖ್ಯೆ ಇರುವಂತಹ ವಾಲ್ಮೀಕಿ ನಾಯಕ ಸಮಾಜ ರಾಜ್ಯದಲ್ಲಿ ನಾಲ್ಕನೇ ಅತಿ ದೊಡ್ಡ ಸಮಾಜ. ಆ ನಿಟ್ಟಿನಲ್ಲಿ ಏನ್ ಮುಖ್ಯಮಂತ್ರಿಯವರು ಏನ್ ಬೇರೆ ಬೇರೆ ಇತರ ಸಮುದಾಯಗಳನ್ನ ಸೇರಿಸುವುದನ್ನು ಬಿಟ್ಟು, ಶಿಫಾರಸನ್ನು ಮಾಡುವುದನ್ನು ಬಿಟ್ಟು, ಏನ್ ಇರ್ತಕ್ಕಂಥ ನಮಗೆ ಏಳ ಏಳರಷ್ಟು ಮೀಸಲಾತಿಯನ್ನು ಬಿಡಬೇಕು.
ಕಸಿದುಕೊಳ್ಳಲಾರರು. ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು. ನ್ಯಾಯ ಬೇಕು. ಎಲ್ಲಿವರೆಗೂ ಹೋರಾಟ? ಎಲ್ಲವರೆಗೆ ಹೋರಾಟ. ಯಾತಕ್ಕಾಗಿ ಹೋರಾಟ? ನ್ಯಾಯಕ್ಕಾಗಿ ಹೋರಾಟ. ನಮ್ಮ ಮೇಲೆ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ. ಇಂದಿನ ಒಂದು ಇತಿಹಾಸ ನೋಡಿದ್ರೆ ಕರ್ನಾಟಕ ರಾಜ್ಯದಲ್ಲಿ ತಲೆ ಎತ್ತಿದಂತ ವೀರ ರಾಜ ಮದಕರಿ ನಾಯಕ, ಸಮಾಜ ತುಳಿತಾ ಬಿಚ್ಚಕ ಬಿಚ್ಚಗತ್ತಿ ಪರಮಪ್ಪ ನಾಯಕ, ಸೋಮಶೇಖರ ನಾಯಕ ಹಾಗೂ ಇನ್ನು ಅನೇಕ ಗಣ್ಯಮಾನ್ಯರು ಆ ರಾಜ್ಯವನ್ನ, ಕರ್ನಾಟಕ ರಾಜ್ಯವನ್ನು ಆಳ್ತಾ ಬಂದಿದ್ದಾರೆ. ಆ ಒಂದು ನಿಟ್ಟಿನಲ್ಲಿ ನಾವು ರಾಜವಂಶದವರು. ಅದೇ ರೀತಿಯಾಗಿ ಬೇರೆ ಬಂದವರು ನಮ್ಮನ್ನ ಈ ರೀತಿಯಾಗಿ ಮೋಸ ವಂಚನೆ ಮಾಡಕ್ ಬಂದ್ರೆ ನಾವು ಸಹಿಸೋದಿಲ್ಲ. ಮುಂದಿನ ದಿನಗಳಲ್ಲಿ ವಿಧಾನಸೌಧ ಮುತ್ತಿಗೆ ಹಾಕುವಂತ ಕಾರ್ಯಕ್ರಮ ಮಾಡ್ತೀವಿ. ಜೈ ವಾಲ್ಮೀಕಿ! ಜೈ ವಾಲ್ಮೀಕಿ! ಜೈ ವಾಲ್ಮೀಕಿ! ಜೈ ವಾಲ್ಮೀಕಿ! ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಏನೇ ಬರಲಿ, ಏನೇ ಬರಲಿ, ಜೈ ವಾಲ್ಮೀಕಿ! ಹೋರಾಟ, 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 ಎಲ್ಲಿವರೆಗೂ ಹೋರಾಟ, ಎಲ್ಲಿವರೆಗೂ ಹೋರಾಟ, ಎಲ್ಲಿವರೆಗೂ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಹೋರಾಟ, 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 ಎಲ್ಲಿವರೆಗೂ ಹೋರಾಟ, ಎಲ್ಲಿವರೆಗೂ ಹೋರಾಟ?
ಸಮಾಜವನ್ನು ತುಳಿತಕ್ಕಂಥ ಸರ್ಕಾರಕ್ಕೆ ಧಿಕ್ಕಾರ, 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 ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ವಾಲ್ಮೀಕಿ ಸಮಾಜವನ್ನು ತುಳಿತಕ್ಕಂಥ ಸಿದ್ದರಾಮಯ್ಯಗೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ.
ಜೈ ವಾಲ್ಮೀಕಿ, ಜೈ ವಾಲ್ಮೀಕಿ. ಈ ಪ್ರತಿಭಟನೆಗೆ ದಯವಿಟ್ಟು ಪತ್ರಕರ್ತರಿಗೆ ಮತ್ತು ಮೀಡಿಯಾದವರಿಗೆ ಸಹಕರಿಸಬೇಕು.
ಈ ಪ್ರತಿಭಟನೆಯ ಮನವಿಯನ್ನು ಸಲ್ಲಿರ್ತಕ್ಕಂತ ಸಲ್ಲಿಸಿರ್ತಕ್ಕಂತ.
ದಿನಾಂಕ ಇಪ್ಪತ್ನಾಲ್ಕು ಬುಧವಾರ ಈ ದಿನ ಹರಪನಹಳ್ಳಿ ತಾಲೂಕಿನಾದ್ಯಂತ ನಮ್ಮ ವಾಲ್ಮೀಕಿ ಸಮಾಜದ ವತಿಯಿಂದ ಪರಿಶಿಷ್ಟ ಪಂಗಡಕ್ಕೆ ಅನ್ಯ ಸಮುದಾಯದ ಸೇರ್ಪಡೆಗೆ ವಿರೋಧಿಸಿ ಬೃಹತ್ ಪ್ರತಿಭಟನೆ ರ್ಯಾಲಿಯನ್ನು ಹಮ್ಮಿಕೊಂಡಿದ್ದೇವೆ. ಇದು ಯಶಸ್ವಿಯಾಗಿ ನೆರವೇರಿದೆ. ಯಾವುದೇ ಕಾರಣಕ್ಕೂ ರಾಜ್ಯ ಸರ್ಕಾರ ಅನ್ಯ ಸಮುದಾಯದವರನ್ನು, ಬೇರೆ ಸಮುದಾಯಗಳನ್ನು ಪರಿಶಿಷ್ಟ ಪಂಗಡಕ್ಕೆ ಸೇರಿಸಬಾರದು. ಅದಕ್ಕೆ ನಮ್ಮ ರಾಜ್ಯಾದ್ಯಂತ ವಾಲ್ಮೀಕಿ ನಾಯಕ ಸಮಾಜ ವಿರೋಧ ವ್ಯಕ್ತಪಡಿಸಿದೆ. ಈಗಾಗಲೇ ಕೇಂದ್ರ ಸರ್ಕಾರ ಐವತ್ತೆರಡು ಜಾತಿಗಳನ್ನು ಪರಿಶಿಷ್ಟ ಪಂಗಡಕ್ಕೆ ಸೇರ್ಪಡೆ.
ತಾಲೂಕು ವಾಲ್ಮೀಕಿ ನಾಯಕ ಸಮಾಜದಿಂದ ಇವತ್ತು ನಾವೇನು ಇಪ್ಪತ್ನಾಲ್ಕನೇ ತಾರೀಕಿನಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ವಿ. ಅದೇ ರೀತಿ ನಮ್ಮ ತಾಲೂಕಿನ ಪೂರ್ತಿ ನಮ್ಮ ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲ ಗ್ರಾಮದಿಂದ ಆಗಮಿಸಿರ್ತಕ್ಕಂಥ ನಮ್ಮ ವಾಲ್ಮೀಕಿ ಸಮಾಜದ ಮುಖಂಡರು, ತಾಯಂದಿರು ಎಲ್ಲರೂ ಈ ಒಂದು ಪ್ರತಿಭಟನೆಯಲ್ಲಿ ಭಾಗವಹಿಸಿ ಆ ಈ ಒಂದು ನಮ್ಮ ಹೋರಾಟವನ್ನು ನಾವೇನು ಇವತ್ತು ನಮ್ಮ ಜನಾಂಗಕ್ಕೆ ಬೇರೆ ಜನಾಂಗವನ್ನು ಸೇರಿಸ್ತೇವೆ ಅಂತ ಹೇಳಿ ಒಂದು ಮಾನ್ಯ ಸಿ ಎಂ ಸಾಹೇಬ್ರ ಹೇಳಿಕೆಯನ್ನು ಖಂಡಿಸಿ ಇವತ್ತು ನಾವು ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ವಿ. ಅದೇ ರೀತಿ ಈ ಪ್ರತಿಭಟನೆಯನ್ನು ಯಶಸ್ವಿಗೊಳಿಸಿದ್ದೇವೆ. ಇವತ್ತಿಗೆ ಆ ಒಂದು ಪ್ರತಿಭಟನೆಯನ್ನು ನಮ್ಮನ್ನ ಹಿಂದಕ್ಕೆ ಸರಿಸ್ಬೇಕಪ್ಪ ಅಂದ್ರೆ ಅವ್ರು ಕೊಟ್ಟಂತ ಮಾತನ್ನು ವಾಪಸ್ ತಕಂದ್ರೆ ನಮ್ಮ ಪ್ರತಿಭಟನೆ ಇವತ್ತಿನ ನಿಲ್ಲುತ್ತೆ. ಇಲ್ಲಾಂದ್ರೆ ನಿರಂತರವಾಗಿ ನಮಗೆ ಅನ್ಯಾಯ ಆಗಕ್ಕೆ ನಾವಂತೂ ಬಿಡೋದಿಲ್ಲ. ನಾವು ಏನೇ ಇದ್ರೂ ಕೂಡ ಜೀವ ಕೊಟ್ಟರು ಕೂಡ ಹೋರಾಟವನ್ನು ನಿಂದ್ರಿಸೋದಿಲ್ಲ ಅಂತ ಹೇಳಿ ನಮ್ಮ ತಾಲೂಕಿನ ಎಲ್ಲ ನಾಯಕ ಸಮಾಜದ ಮುಖಂಡರಿಗೂ ತಾಯಂದ್ರಿಗೂ ಅನ್ಸಿ ನನ್ನೆರಡು ಮಾತು ಮುಗಿಸಿ. ಜೈ.